ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಮಲ್ಲಿಕಾರ್ಜುನ ಅವ್ರನ್ನ ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ರೇವಣಿಕೆಯ ಒಂದು ಗ್ರಾಮದಲ್ಲಿದ್ದೀವಿ. ರೇವಣಿಕೆ ಅನ್ನೋ ಗ್ರಾಮದಲ್ಲಿ ಹತ್ತಿ ಹೊಲದಲ್ಲಿದ್ದೀವಿ. ಸರ್ ಹೆಸರೈತಲ್ಲ, ಹನುಮಂತ ಗೌಡ.
ಹನುಮಂತಗೌಡ ಪೂಜಾರ್ ಪೂಜಾರ್.
ಹನುಮಂತ ಗೌಡ ಅವರ ಹತ್ತಿ ಹೊಲದಲ್ಲಿದ್ದೀವಿ. ಹನುಮಂತ ಗೌಡ ಪೂಜಾರಿ ಅವರ ಹತ್ತಿ ಹೊಲದಲ್ಲಿದ್ದೀವಿ. ಇದಕ್ಕೆ ನಾವು ಆರ್ ಪಿ ಎಸ್ ಕೊಟ್ಟಿದ್ವಿ. ಆರ್ ಪಿ ಎಸ್ ಕೊಟ್ಟು ಹತ್ತು ದಿನದ ನಂತರ ನಾವು ಈ ಹೊಲದಲ್ಲಿ ಈ ಇನ್ನೊಂದು ಸಲ ಫೀಲ್ಡ್ ವಿಸಿಟ್ ಬಂದಿದ್ವಿ. ಇದೇನಾಗಿತ್ತು ಅಂದ್ರೆ ತುಂಬ ಸಪ್ಪಗಿತ್ತು ಹತ್ತಿ. ಅವರೇ ರೈತರು ಮಾತಾಡ್ತಾರೆ. ಗ್ರೋತಿಂಗ್ ಭಾಳ ಕಡಿಮೆ ಇತ್ತು. ಆಮೇಲೆ ಹೂ ಇರಲಿಲ್ಲ, ಫ್ಲವರ್ ಸೆಟ್ಟಿಂಗ್ ಇರಲಿಲ್ಲ, ಫ್ಲವರ್ ಡ್ರಾಪ್ ಆಗ್ತಾಯಿತ್ತು. ಹಂಗಾಗಿ ನಾವು ಇದಕ್ಕೆ ಆರ್ ಪಿ ಎಸ್ ಹೊಡ್ಸಿದ ಮೇಲೆ ತುಂಬ ಚೆನ್ನಾಗಾಗೈತೆ. ಅದನ್ನು ನಾನು ಮಾತಾಡೋದಲ್ಲ, ನಮ್ಮ ಸರ್ ಜೋಡಿ ಮಾತಾಡ್ಸಮ್ಮ. ಗೌಡ್ರೆ ನಮಸ್ತೆ.
ನಮಸ್ಕಾರ ರೀ.
ನಮಸ್ಕಾರ. ನೀವು ಈ ಆರ್ ಪಿ ಎಸ್ ಸೆವೆಂಟಿ ಸಿಕ್ಸನ್ನು ಒಡಕಿನ ಮುಂಚೆಕ ಸ್ಪ್ರೇ ಮಾಡೋಕಿನ ಮುಂಚೆಕ ನಿಮ್ಮ ಹತ್ತಿ ಏನಿತ್ತು?
ಹ್ಞೂ ಭಾಳ ಮಬ್ಬತ್ತು ರೀ, ಸ್ವಲ್ಪ ಕ್ಲಿಯರಾಗಿ ಕಾಣ್ತಿದ್ದಿಲ್ಲ, ಎಲೆ ಗಿಲಿ ಮಿದು ಇದ್ದಿಲ್ಲ, ಬಿರುಸಿತ್ತು ಭಾಳ.
ಹಾಂ ಹಾಂ
ಆಮೇಲೆ ಇದು ಫ್ಲವರ್ ಗಿವರ್ ಸ್ವಲ್ಪ ಇದು ಇದು ಸಣ್ಣ ಬರ್ತೈತೆ ರೀ, ದೊಡ್ಡ ಸೈಜ್ ಬರ್ತಿದ್ದಿಲ್ಲ.
ಹಾಂ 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 ಹಾಂ
ಈಗ ಇದನ್ನ ಹೊಡೆದ ಮೇಲೆ ಸ್ವಲ್ಪ ಫ್ಲವರ್ ಹೂವು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತೆ ರೀ.
ಹೌದು.
ಆಮೇಲೆ ಗಿಡಗಳು ಇಂಪ್ರೂವ್ಮೆಂಟ್ ಆಗಿರೋ ಚಿಗುರು ಬರಾಕತ್ತೈತೆ ರೀ ಹೊಳ್ಳಿ.
ಈ ಈ ಆರ್ ಪಿ ಎಸ್ನ ಯಾರು ಕೊಟ್ರು ನಿಮಗೆ?
ನಮಗೆ ಇಲ್ಲಿ ಕನಕಾಪುರದಾಗ ವೀರೇಶ್ ಅಂತ ಅದನ್ರಿ, ತಾಳ ಕನಕಾಪುರದಾಗ. ಹಾಂ, ವೀರೇಶ್ ವೀರೇಶ್ ಅಂತ.
ತಾಳ್ಕನಕಾಪುರ ವೀರೇಶ್. ವೀರೇಶ್ ಅವರೇ, ನೀವು ಇದು ಹತ್ತಿ ಹೊಲಕ್ಕೆ ಕೊಟ್ಟಿದ್ರಲ್ಲ, ಆವಾಗ ಹತ್ತಿ ಹೊಲ ಹೆಂಗಿತ್ತು?
ಹ್ಞೂ ಸರ್.
ಸರ್ ಒಂದು ಸ್ವಲ್ಪ ಇದಿತ್ತು ರೀ, ಮಬ್ಬು ಇತ್ತು ಸರ್ ಅವಾಗ.
ಮಬ್ಬಿತ್ತು.
ಈಗ ಕೊಟ್ಟು ಒಂದು ವಾರ ಆಗಿರ್ಬೇಕು ಸರ್ ಕೊಟ್ಟು.
ಹಾಂ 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 ಹೌದು.
ಇವತ್ತಿಗೆ ಒಂಬತ್ತು ದಿನ ಆತು ರೀ ಹೊಡ್ದು, ಇವತ್ತು ಹೊಡೆದು. ಇವತ್ತಿಗೆ ಅದು ಒಂದು ಚಿಗುರು ಹೊಂಟ್ರೆ ಒಂದು ಒಂದು ನಾಲ್ಕು ಇಂಚು ಒಂದು ಗೇಣು ಗೇಣು ಐತೆ ಸರ್. ಈಗ ಜಾಸ್ತಿ ಐತೆ ಸರ್, ಜಾಸ್ತಿ ಐತೆ ಸರ್.
ಒಂದು ಗೇಣು ಜಾಸ್ತಿ ಗ್ರೋತ್ ಬಂದಂತೆ, ಕೊಲೆಗಳ ಪ್ರಮಾಣ ಜಾಸ್ತಿ ಆಗದ. ಹಾಂ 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 ಹಾಂ
ಅದು ಒಂದು ಸ್ವಲ್ಪ ಅದಕ್ಕೆ ಇದನ್ನು ಏನು ಮಾಡಕ್ಕೆ ಸರ್, ಹೊಳ್ಳಿ ಇನ್ನೊಮ್ಮೆ ಒಂದು ವಾರದಾಗ ಹೊಡೆ ಅಂತ ಹೇಳಿ ಸರ್.
ಇನ್ನೊಮ್ಮೆ ಒಂದು ವಾರ ಬಿಟ್ಟು ಹೊಡ್ಯಕ್ಕೆ ಹೇಳಿರಿ.
ಒಳಗೆ ಹೇಳಿ ಸರ್.
ಹಾಂ ಹಾಂ ಹಾಂ
ಅದಕ್ಕೆ ನಾಳೆ ಹೊಡಿತಾರೆ, ಏನು ಮಾಡ್ತಾರೆ ಸರ್ ನೋಡ್ಬೇಕು. ವಾತಾವರಣ ಸರಿ ಇಲ್ಲಲ್ಲ, ಹಂಗಾಗಿ.
ಹೌದು. ನೀವು ಯಾವ್ದಕ್ಕೆ ಯೂಸ್ ಮಾಡಿದ್ರಿ ಫಸ್ಟ್ ನಿಮ್ಗೆ ನಮ್ಮ ಆರ್ ಪಿ ಎಸ್ನ?
ನಮ್ದು ಆಗಲ್ ಬಳಿ
ಆಗಲ ಬಳ್ಳಿಗೆ ಯೂಸ್ ಮಾಡಿದ್ರಿ, ಮತ್ತು ನೀವು ಉಳಿದಂಥ ರೈತರುಗಳು ಕೊಡಕತ್ತೀರಿ.
ಕೊಡಕ್ಕೆ ಸರ್, ನಾವು ಕೊಡಕ್ಕೆ, ನಾವು ಸಪ್ಲೈ ಮಾಡಕ್ಕೆ ಸರ್.
ತುಂಬ ಧನ್ಯವಾದಗಳು. ನೀವೇ ಸಪ್ಲೈ ಮಾಡಕತ್ತೀರಿ.
ಹ್ಞೂ ಸರ್.
ಅನ್ಕೊಡ್ರೆ, ಇದು ಹೊಡೆದ ಮೇಲೆ ನಿಮ್ಮ ಹತ್ತಿ ಚೆನ್ನಾಗಿ ಬಂತಲ್ಲ, ನೀವು ಒಂದು ನಾಲ್ಕು ಜನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ರೀ. ಹ್ಞೂ, ಚೆನ್ನಾಗಿ ಮಾತ್ರಿ ಸರ್.
ಯಾಕಂದ್ರೆ ರೈತರು ಭಾಳ ಒದ್ದಾಡಕಚ್ಚಾರ, ಎಂತೆಂಥ ಔಷಧಿ ತಗೊಂಬಂದು ಕೊಡಕಚ್ಚಾರ.
ಓಕೆ ಓಕೆ, ಹೇಳ್ತೇವೆ
ಹೊಡೆದ್ರು ಕೂಡ ಅವ್ರಿಗೆ ಕಂಟ್ರೋಲ್ ಬರ್ತಾ ಇಲ್ಲ, ಗ್ರೋತ್ ಚೆನ್ನಾಗಿ ಬರ್ತಾ ಇಲ್ಲ.
ಹೇಳ್.
ಇದು ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿ ಹಾಕಿದೆ. ಹೌದಾ? ನೀವೊಂದು ಜನಗಳಿಗೆ ಧೈರ್ಯವಾಗಿ ಹೇಳ್ಬೋದಲ್ಲ?
ಆಮೇಲೆ ಎಲೆ ಗಿಲಿ ಸ್ವಲ್ಪ ಎಲ್ಲ ಈ ಥರ ಕೆಂಪು ಬರಕ್ಕೆ ಕೆಂಪು ಇತ್ತು ರೀ, ಈಗ ಸ್ವಲ್ಪ ಕಂಟ್ರೋಲ್ ಆಗೈತೆ ರೀ ಅದು.
ಹಾಂ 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 ತಾಮ್ರ ರೋಗ ಸಹಿತ ಕಂಟ್ರೋಲ್ ಆಗೈತೆ.
ಈ ಥರ ತಾಂಬೂರು ಅಂತ ಬರಕ್ಕೆ ಹ್ಞೂ, ಕಂಟ್ರೋಲ್ ಆಗೈತೆ ರೀ.
ಹಾಂ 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 ಹಾಂ
ಇದೆಲ್ಲ ಎಲೆ ಐತೆ ನೋಡಿರಿ, ಇದು ಭಾಳ ಮಿದು ಇತ್ತು ರೀ ಇದು.
ಹಾಂ ಬೆರೆಸಿತ್ತು.
ಇದು ಸ್ವಲ್ಪ ಬಿರುಸಿತ್ತು ರೀ ಇದು. ಈಗ ಒಂದು ಸ್ವಲ್ಪ ಮಿದುವಾಗಿ ಕ್ಲಿಯರಾಗಿ ಕೆಳಗಡೆ ಸಣ್ಣೊಂದು ಹುಳ ಬರ್ತೈತೆ ರೀ, ಅದು ಕೀಡಿ ಇದು ರೀ ಸಣ್ಣೊಂದು ಏನಂತಾರಲ್ಲ, ಅದು ಕಂಟ್ರೋಲ್ ಆಗೈತೆ ರೀ ಈಗ.
ಹಾಂ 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 ಕೀಡಿ. ಹಾಂ ಹ್ಞೂ ಏನು ಏನು ಹ್ಞೂ ಸರ, ಅದು ಕಂಟ್ರೋಲ್ ಆಗೈತೆ.
ಅದು ಕಂಟ್ರೋಲ್ ಆಗೈತೆ ರೀ.
ಒಟ್ಟಿನಲ್ಲಿ ಆರ್ ಪಿ ಎಸ್ ತುಂಬ ಚೆನ್ನಾಗಿ ಕೆಲಸ ಮಾಡೈತೆ ನಿಮ್ಮ ಹೊಲ್ದಾಗ, ಚೆನ್ನಾಗಿ ಕೆಲಸ ಮಾಡೈತೆ.
ಚಲೋ ಕೆಲಸ ಮಾಡೈತೆ. ಹ್ಞೂ ರೀ.
ತುಂಬ thank you sir. ಅದಂತೆ ಅದರಂತೆ ಉಳಿದಂಥ ನನ್ನೆಲ್ಲ ಅನ್ನದಾತರೇ, ಈ ಒಂದು ಆರ್ ಪಿ ಎಸ್ ಪ್ರಾಡಕ್ಟು ಎಲ್ಲ ಬೆಳೆಗಳ ಮೇಲೆ ಎಲ್ಲ ಹಂತಕ್ಕೂ ಕೂಡ ಕೆಲಸ ಮಾಡ್ತದೆ. ಇವತ್ತು ನೋಡಿದ್ರಲ್ಲ, ನಿಮಗೆ ರೈತರು ತುಂಬ ಖುಷಿಲಿದ್ದ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ರೈತ ಬಾಂಧವರು ನಮ್ಮ ಆರ್ ಪಿ ಎಸ್ನ ತಮ್ಮ ಎಲ್ಲ ಬೆಳೆಗಳು ಕೂಡ ಎಲ್ಲ ಹಂತದಲ್ಲಿ ಸ್ಪ್ರೇ ಕೊಡ್ಬೋದು, ಡ್ರಿಂಚ್ ಕೊಡ್ಬೋದು, ಬಳಸ್ಕೊಂಡ್ರೆ ನಿಮ್ಗೆ ಖರ್ಚನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾವಿಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀವಿ. ಜೈ ಧನ್ವಂತರಿ.